ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಮತ್ತೊಮ್ಮೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ರಣರಕ್ಕಸ ಮಳೆಗೆ ಕಲ್ಯಾಣ ಕರ್ನಾಟಕದ ಕಲಬುರಗಿ ಬೆಚ್ಚಿ ಬಿದ್ದಿದೆ. ಜನರ ಬದುಕೇ ಬರ್ಬಾದಾಗಿದೆ. ಭೀಮೆಯ ರೌದ್ರಾವತಾರಕ್ಕೆ ಬದುಕು ಬೀದಿಗೆ ಬಿದ್ದಿದೆ.
ಮಳೆ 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 ಕಲಬುರಗಿ ಜಿಲ್ಲೆಯಾದ್ಯಂತ ಕಳೆದ ಹಲವು ದಿನಗಳಿಂದಲೂ ಕೂಡ ನಿರಂತರವಾಗಿ ಸುರಿತಾ ಇರುವಂತಹ ಮಳೆ
ಭೀಮಾ ನದಿ ನೀರ ಹೆಚ್ಚಿಗೆ ಬಂದು ಸುಮಾರು ಎಪ್ಪತ್ತು ಪರ್ಸೆಂಟೇಜ್ ಕಬ್ಬಿತ್ತು. ಈ ಭೀಮಾ ನದಿಗೆ ಅತಿಯಾದ ನೀರು ಬಂದಗೋಸ್ಕರ ಅದು ಕಬ್ಬು ಸಹ ಹಾಳಾಗಿದೆ. ಗುಡೂರ ಒಂದ್ ಎಂಟತ್ತು ಹಳ್ಳಿ ಎಪ್ಪತ್ತು ಪರ್ಸೆಂಟ್ ಮುಳುಗಡೆ ಆಗ್ಯದ.
ಈ ಭಾಗದಲ್ಲೂ ಕೂಡ ತೋರಿಸ್ತಾ ಹೋಗ್ತೀನಿ. ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ನೀರು ನುಗ್ಗಿರುವಂತದ್ದು, ಇಲ್ಲಿರುವಂತಹ ಜನರು ನಿಜಕ್ಕೆ ಆಗದೆ ಇರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು.
ಮಳೆ ಆರ್ಭಟಕ್ಕೆ ಸಾಲು ಸಾಲು ಅವಾಂತರ. ಕಲಬುರಗಿಯಲ್ಲಿ ಭೀಮೆ ರೌದ್ರಾವತಾರ. ವರುಣ ದೇವನ ಆರ್ಭಟಕ್ಕೆ ಅಕ್ಷರಶಃ ಕಲ್ಯಾಣ ಕರ್ನಾಟಕ ಬೆಚ್ಚಿ ಬಿದ್ದಿದೆ. ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಗೆ ಕಲಬುರಗಿ ಜಿಲ್ಲೆಯಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ರೈತರ ಬದುಕೆ ಬರ್ಬಾದಾಗಿ ಹೋಗಿದೆ. ಭೀಮೆಯ ಅಬ್ಬರಕ್ಕೆ ಮನೆ ಮಠ ಕಳೆದುಕೊಂಡು ಜನ ಬೀದಿಗೆ ಬಿದ್ದಿದ್ದಾರೆ. ಐವತ್ತಕ್ಕೂ ಹೆಚ್ಚು ಮನೆಗಳು ಮುಳುಗಡೆ. ಭೀಮಾ ನದಿ ಪ್ರವಾಹಕ್ಕೆ ಜೇವರ್ಗಿ ತಾಲೂಕಿನ ಹರವಾಳ ಗ್ರಾಮ ಸಂಪೂರ್ಣ ಮುಳುಗಡೆಯಾಗಿದೆ. ಐವತ್ತಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ.
ಜನರು ಇಂಥ ನೀರಲ್ಲಿ ಯಾವ ರೀತಿಯಾಗಿ ಇರಕ್ಕಾಗುತ್ತೆ ಅನ್ನುವಂಥದ್ದು ಕೂಡ ಇದೀಗ ದೊಡ್ಡ ಪ್ರಶ್ನೆ ಆಗಿರುವಂತದ್ದು. ಹುಡುಗ ಆ ಮನೆಯಲ್ಲಿರುವಂತಹ ನೀರು ಯಾವ ರೀತಿಯಾಗಿ ಶೇಖರಣೆ ಆಗಿದೆ ಅನ್ನುವಂಥದ್ದು ಕೂಡ ತೋರಿಸ್ತಾ ಹೋಗ್ತೀನಿ. ಯಾಕಂತಂದ್ರೆ ಒಂದ್ ಕಡೆ ಜನಜೀವನ ಸಂಪೂರ್ಣವಾಗಿ ಈ ಒಂದು ಭೀಮಾ ನದಿಯ ಹೊಡೆತಕ್ಕೆ ಕಂಗಾಲಾಗಿರುವಂತದ್ದು, ಮತ್ತೊಂದು ಕಡೆ ಜನ ಜಾನುವಾರುಗಳು ಎಲ್ಲವೂ ಕೂಡ ಏನು ಸಂಪೂರ್ಣವಾಗಿ ಇದೀಗ ಅಸ್ತವ್ಯಸ್ತ ಆಗಿರುವಂತದ್ದು. ಈ ಭಾಗದಲ್ಲೂ ಕೂಡ ತೋರಿಸ್ತಾ ಹೋಗ್ತೀನಿ. ಅಲ್ಲೂ ಮನೆಗಳು, ಸಾಕಷ್ಟು ಮನೆಗಳು ಕೂಡ ಮುಳುಗಡೆ ಆಗಿರುವಂತಹ ದೃಶ್ಯಗಳು ಕೂಡ ಕಂಡು ಬರ್ತಾ ಇರುವಂತದ್ದು.
ಉಕ್ಕಿ ಹರಿಯುತ್ತಿದೆ ಚಂದ್ರಂಪಳ್ಳಿ ಜಲಾಶಯ. ಚಿಂಚೋಳಿ ತಾಲೂಕಿನ ಚಂದ್ರಂಪಳ್ಳಿ ಜಲಾಶಯ ಭರ್ತಿಯಾಗಿದ್ದು ಅಪಾಯದ ಮಟ್ಟ ಮೀರಿ ಹರಿಯುತ್ತಿದೆ.
ಪ್ರವಾಹದಲ್ಲಿ ಕೊಚ್ಚಿ ಹೋದ ಜಾನುವಾರುಗಳು. ಚಂದ್ರಂಪಳ್ಳಿ ಜಲಾಶಯದಿಂದ ಹಳ್ಳಕ್ಕೆ ಅಪಾರ ಪ್ರಮಾಣದ ನೀರು ಬಿಡುಗಡೆಯಾಗಿದೆ. ನೀರಿನ ರಭಸಕ್ಕೆ ಮೂರು ಜಾನುವಾರುಗಳು ಕೊಚ್ಚಿಕೊಂಡು ಹೋಗಿವೆ. ಸೇತುವೆಗಳು ಜಲಾವೃತ, ಸಂಪರ್ಕ ಕಡಿತ. ಚಿಂಚೋಳಿ ತಾಲೂಕಿನ ಚಂದ್ರಂಪಳ್ಳಿ ಐನೋಳಿ ಸೇತುವೆ, ತಾಜಲಾಪುರ ಸೇತುವೆ, ಸೋಮಲಿಂಗದಲ್ಲಿ ಬ್ರಿಡ್ಜ್ ಕಂ ಬ್ಯಾರೇಜ್ ಮುಳುಗಡೆಯಾಗಿದ್ದು ಸಂಪರ್ಕ ಕಡಿತವಾಗಿದೆ. ಮಳೆ ಆರ್ಭಟಕ್ಕೆ ದೇವಸ್ಥಾನ ಜಲಾವೃತ. ಚಿಂಚೋಳಿ ತಾಲೂಕಿನ ಕರ್ಚಖೇಡ ಗ್ರಾಮಕ್ಕೆ ನೀರು ನುಗ್ಗಿದೆ. ಹಲವು ಮನೆಗಳು, ದೇವಸ್ಥಾನಗಳು ಸಂಪೂರ್ಣ ಜಲಾವೃತಗೊಂಡಿವೆ. ದತ್ತ ದರ್ಬಾರ್ ಸನ್ನಿಧಿ ಮುಳುಗಡೆ. ಭೀಮಾ ನದಿ ಪ್ರವಾಹಕ್ಕೆ ಕಲಬುರಗಿಯ ಗಾಣಗಾಪುರ ಸಂಗಮದಲ್ಲಿರುವ ದತ್ತ ದರ್ಬಾರ್ ಸನ್ನಿಧಿ ಮುಳುಗಡೆಯಾಗಿದೆ. ಅರ್ಚಕರು ಎದೆ ಮಟ್ಟ ನೀರಲ್ಲಿ ಹೋಗಿ ಪೂಜೆ ಸಲ್ಲಿಸಿದ್ದಾರೆ. ದೋಣಿಯಲ್ಲಿ ಸಾಗಿ ದೇವರಿಗೆ ಪೂಜೆ. ಭೀಮಾ ನದಿ ನೀರು ಯಂಕಂಚಿ ಗ್ರಾಮಕ್ಕೆ ನುಗ್ಗಿದ್ದು ಐತಿಹಾಸಿಕ ಬಸವೇಶ್ವರ ದೇವಸ್ಥಾನ, ಮಹಾಲಕ್ಷ್ಮಿ ದೇವಸ್ಥಾನ ಮುಳುಗಡೆಯಾಗಿವೆ. ಗ್ರಾಮಸ್ಥರು ಉಕ್ಕಿ ಹರಿಯುತ್ತಿರುವ ನದಿಯಲ್ಲಿ ದೋಣಿಯಲ್ಲಿ ಸಾಗಿ ದೇವರಿಗೆ ಪೂಜೆ ಸಲ್ಲಿಸಿದ್ದಾರೆ. ಗೋಶಾಲೆಗೆ ನುಗ್ಗಿದ ಮಳೆ ನೀರು. ಸೇಡಂ ತಾಲೂಕಿನ ಮಳಖೇಡದ ಉತ್ತರಾದಿಮಠ ಜಲಾವೃತವಾಗಿದೆ. ಜಯತೀರ್ಥರ ಮೂಲ ವೃಂದಾವನ ಮುಳುಗಡೆಯಾಗಿದೆ. ಕಾಗಿಣ ಹಾಗೂ ಭೀಮಾ ಎರಡೂ ನದಿ ಉಕ್ಕಿ ಹರಿಯುತ್ತಿದ್ದು ಮಠದ ಪ್ರಾಂಗಣ, ಗರ್ಭಗುಡಿ, ಗೋಶಾಲೆ ಎಲ್ಲವೂ ಜಲಮಯವಾಗಿವೆ. ಪ್ರಾಣಿ ಸಂಗ್ರಹಾಲಯ ಜಲಾವೃತ.
ಮಳೆ ಅಬ್ಬರಕ್ಕೆ ಕಲಬುರಗಿಯಲ್ಲಿರುವ ಕಿರು ಪ್ರಾಣಿ ಸಂಗ್ರಹಾಲಯ ಜಲಾವೃತವಾಗಿದೆ. ಝೂನಲ್ಲಿರೋ ಪ್ರಾಣಿ ಪಕ್ಷಿಗಳು ಮಳೆಯ ಹೊಡೆತಕ್ಕೆ ಕಂಗಾಲಾಗಿವೆ. ನೆರೆ ಸಂತ್ರಸ್ತರ ಸಮಸ್ಯೆ ಆಲಿಸಿದ ಪ್ರಿಯಾಂಕ್ ಖರ್ಗೆ. ಚಿತ್ತಾಪುರ ಕ್ಷೇತ್ರದ ಹಳೆ ಹೆಬ್ಬಾಳಕ್ಕೆ ಸಚಿವ ಪ್ರಿಯಾಂಕ್ ಖರ್ಗೆ ಭೇಟಿ ನೀಡಿ ನೆರೆ ಸಂತ್ರಸ್ತರ ಸಮಸ್ಯೆ ಆಲಿಸಿದ್ರು. ಕಟ್ಟಿ ಸಂಗಾವಿ ಬ್ರಿಡ್ಜ್ ಮುಳುಗಡೆ.
ಮಹಾರಾಷ್ಟ್ರದ ವೀರ್ ಮತ್ತೆ ಉಜ್ನಿ ಜಲಾಶಯದಿಂದ ಭೀಮಾ ನದಿಗೆ ಅಪಾರ ಪ್ರಮಾಣದ ನೀರು ಹರಿಬಿಟ್ಟಂತ ಹಿನ್ನೆಲೆಯಲ್ಲಿ ಇದೀಗ ಭೀಮಾ ನದಿ ತುಂಬಿ ಹರಿತಾ ಇರುವಂತಹ ದೃಶ್ಯ ಕೂಡ ಕಂಡು ಬರ್ತಾ ಇರುವಂತದ್ದು. ಸದ್ಯ ನಾನೀಗ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಕಟ್ಟಿ ಸಂಗಾವಿ ಗ್ರಾಮದಲ್ಲಿರುವಂತದ್ದು. ಭೀಮಾ ನದಿ ಯಾವ ರೀತಿಯಾಗಿ ತುಂಬಿ ಹರಿತಾ ಇರುವಂತಹ ದೃಶ್ಯ ಕೂಡ ನೋಡಬಹುದು. ಕಣ್ಣು ಹಾಯಿಸಿದಷ್ಟು ದೂರ ನೀರು ತುಂಬಿ ಹರಿತಾ ಇರುವಂತಹ ದೃಶ್ಯ ಕಂಡು ಬರ್ತಾ ಇರುವಂತದ್ದು. ಈ ಒಂದು ಕಟ್ಟಿ ಸಂಗಾವಿ ಸೇತುವೆಯ ಮುಳುಗಡೆ ಹಂತಕ್ಕೆ ಇದೀಗ ಬಂದು ತಲುಪಿರುವಂತಹ ದೃಶ್ಯಗಳು ಕೂಡ ಕಂಡು ಬರ್ತಾ ಇರುವಂತದ್ದು. ಹಾಗಾಗಿಯೇ ನೀರು ನೆಲದಿಂದ ಮೇಲಕ್ಕೆ ಚಿಮ್ಮುವಂತ ದೃಶ್ಯಗಳು ಕೂಡ ಕಂಡು ಬರ್ತಾ ಇರುವಂತಹ ದೃಶ್ಯ ಕೂಡ ಕಂಡು ಬರ್ತಾ ಇರುವಂತದ್ದು.
ಮಹಾರಾಷ್ಟ್ರದಲ್ಲಿರುವ ಉಜನಿ ಜಲಾಶಯದಿಂದ ನೀರು ರಿಲೀಸ್ ಮಾಡಿದ್ದಕ್ಕೆ ಕಟ್ಟಿ ಸಂಗಾವಿ ಬ್ರಿಡ್ಜ್ ಸಂಪೂರ್ಣ ಮುಳುಗಡೆಯಾಗಿದೆ.
ಸತತವಾಗಿ ಮೂವತ್ತಾರು ನಲವತ್ತು ತಾಸದಿಂದ ಮಳೆ ಬರ್ತಾ ಇದೆ. ನೋಡೋಣ, ಏನೇನು ಮುನ್ನೆಚ್ಚರಿಕೆ ವಹಿಸಿ ಮಾಡ್ಬೇಕಾಗ್ತದೆ, ನಾವು ಮಾಡ್ತೀವಿ. ಎಲ್ಲ ಎಲ್ಲ ಎಲ್ಲವನ್ನು ನಾವು ನೋಡ್ತಾ ಇದ್ದೀವಿ. ನಮ್ಮ ಸರ್ಕಾರ ಯಾವಾಗ್ಲೂ ಜನರ ಪರವಾಗಿ ಇರ್ತಕ್ಕಂಥ ಸರ್ಕಾರ, ರೈತರ ಪರವಾಗಿ ಇರ್ತಕ್ಕಂಥ ಸರ್ಕಾರ. ಇಂತಹ ಒಂದು ಸಂಕಷ್ಟ ಸಂದರ್ಭದಲ್ಲಿ ನಮ್ಮ ಸರ್ಕಾರ, ನಾವೆಲ್ಲರೂ ಕೂಡ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಅವರು ಹಿಂದೆ ಹಿಂದಿನ ವಾರ ಬಂದು ಬಂದ್ ಬಂದಿರೋ ಸಂದರ್ಭದಲ್ಲಿ ಅವರು ಕೂಡ ಅಫ್ಜಲ್ಪುರ್ ಆ ಒಂದು ಭಾಗದಲ್ಲಿ ನೋಡ್ತಕ್ಕಂಥ ಒಂದು ತೊಗರಿ ಬೆಳೆ ಹಾನಿ ಎಲ್ಲ ಏನೇನಾಗಿದೆ ಅವರು ನೋಡಿದ್ದಾರೆ. ಏನೇನ್ ಪರಿಹಾರ ಕೊಡಬೇಕು ಅಂತ ನಾವು ಅವ್ರಿಗೆ ನಾವು ಮನವಿಯನ್ನು ಮಾಡಿದ್ದೀವಿ, ಅವ್ರು ಮಾಡ್ತಾ ಇದ್ದಾರೆ.
ರಣರಕ್ಕಸ ಮಳೆಗೆ ಕಲಬುರಗಿ ಜಿಲ್ಲೆ ಅಕ್ಷರಶಃ ನಲುಗಿ ಹೋಗಿದೆ. ಜನಜೀವನ ಸಂಪೂರ್ಣ ತತ್ತರಿಸಿದೆ. ಬೆಳೆ ಕಳೆದುಕೊಂಡ ಅನ್ನದಾತರು ಕಂಗಾಲಾಗಿದ್ರೆ ಮನೆಗಳಿಗೆ ನೀರು ನುಗ್ಗಿ ಜನರ ಬದುಕೇ ಕೊಚ್ಚಿಕೊಂಡು ಹೋಗಿದೆ. ಓಂ ಪ್ರಕಾಶ್ ಮುನ್ನೂರು, Republic Kannada, Kalaburagi.